ಫೆಬ್ರವರಿ 21ರಂದು ಗುರುವಾಯೂರಿನ ಶ್ರೀ ಕೃಷ್ಣ ದೇವಸ್ಥಾನದ ಉತ್ಸವದ ಶುಭಾರಂಭವಾಯಿತು. 10 ದಿನಗಳ ಅವಧಿಯ ಉತ್ಸವವು ಪ್ರಸಿದ್ಧ Guruvayur Anayottam ಅಂದರೆ ಆನೆ ಓಟದೊಂದಿಗೆ ಪ್ರಾರಂಭವಾಗುವುದು ವಾಡಿಕೆ. ಸ್ಥಳೀಯವಾಗಿ ಆನೆಯೋಟ್ಟಂ ಎಂದು ಕರೆಯಲ್ಪಡುವ ಆನೆ ಓಟವು ಗುರುವಾಯೂರು ದೇವಾಲಯದ ಮಾಲೀಕತ್ವದ ಆನೆ ಇಲ್ಲದ ದಿನಗಳನ್ನು ನೆನಪಿಸುತ್ತದೆ. ಆ ದಿನಗಳಲ್ಲಿ ದೇವಾಲಯದ ವಾರ್ಷಿಕ ಉತ್ಸವದ ಆಚರಣೆಗಳನ್ನು ನಡೆಸಲು ಇತರ ದೇವಾಲಯಗಳಿಂದ ಆನೆಗಳನ್ನು ತರಲಾಗ್ತಾ ಇತ್ತು. ಒಂದು ವರ್ಷ ಕಾರಣಾಂತರಗಳಿಂದ ಕೊಚ್ಚಿ ಅರಸರು ಉತ್ಸವಕ್ಕೆ ಆನೆಗಳನ್ನು ಕಳುಹಿಸಲು ನಿರಾಕರಿಸಿದ್ದರಂತೆ. ಅಂದು ಮಧ್ಯಾಹ್ನ ಆನೆಗಳು ತೃಕ್ಕಣಮತಿಲಕಂ ದೇವಸ್ಥಾನದಿಂದ ಗುರುವಾಯೂರು ದೇವಸ್ಥಾನಕ್ಕೆ ದೇವರ ವಿಗ್ರಹವನ್ನು ಹೊತ್ತೊಯ್ಯಲು ಓಡಿ ಬಂದವು ಎಂದು ನಂಬಲಾಗಿದೆ. ಆ ಘಟನೆಯ ನೆನಪಿಗಾಗಿ ಪ್ರತಿ ವರ್ಷ ಈ ಓಟವನ್ನು ನಡೆಸಲಾಗುತ್ತದೆ. ಈ ಬಾರಿ 10 ಆನೆಗಳು ಓಟದಲ್ಲಿ ಭಾಗವಹಿಸಿದ್ದವು. 10 ಆನೆಗಳ ಪೈಕಿ 3ಕ್ಕೆ ಮಾತ್ರ ಓಡಲು ಅವಕಾಶವಿತ್ತು ಮತ್ತು ಉಳಿದವು ಮಂಜುಲಾಲ್ನಿಂದ ಓಟದ ದೂರವನ್ನು ದೇವಸ್ಥಾನದ ಪೂರ್ವದ್ವಾರದವರೆಗೆ ನಡೆದು ಕ್ರಮಿಸಿದವು. 8 ಬಾರಿಯ ಚಾಂಪಿಯನ್ ಗೋಪಿ ಕಣ್ಣನ್ ಆನೆ ಓಟದಲ್ಲಿ ಗೆಲುವನ್ನು ಸಾಧಿಸಿತು. ನೂರಾರು ಶ್ರೀಕೃಷ್ಣ ಭಕ್ತರು ಹಾಗೂ ಉತ್ಸವದ ಆಸಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.